ಕಮೆಂಟ್ ಮಾಡೋದು ಸರ್.
ಅಣ್ಣ
ಕೇಳ್ತೀವಿ ನೋಡಿ.
ಅಣ್ಣ ನೋಡಲಿಲ್ಲ ನಾನು ಸರ್.
ಮಧು ಬಂದು ಮಾಡ್ತೀನಿ.
ಬಾಮ್ಮ.
ಎಲ್ಲ ಒಂದು ಚೇರಿಗೆ ಮುಂದೆ.
ಕಮೆಂಟ್ಸ್ ಮಾಡೋದು ಸರ್. ಇದು ಪತ್ರಿಕಾ ಛಾಯಾಗ್ರಾಹಕರಿಗೂ ಸಹ.
ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆಯುವಂಥ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಾಳೆ ಅಲ್ಲ ನಾಡಿದ್ದು ನಮ್ಮ ರಾಜ್ಯದ ಜೆ ಡಿ ಎಸ್ ಅಧ್ಯಕ್ಷರು ಮತ್ತು ಕೇಂದ್ರ ಸಚಿವರು ಆದಂಥ, ಇಂಡಸ್ಟ್ರಿ ಮಂತ್ರಿಗಳು ಆದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ನಾಡಿದ್ದು ಐದನೇ ತಾರೀಕು ಗುರುವಾರ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಅವರು ಕಾರಿನಲ್ಲಿ ಬರ್ತಾ ಇದ್ದಾರೆ. ಮಧ್ಯಾಹ್ನ ಮೇಲೆ ವಾಪಸ್ಸು ಬೆಂಗಳೂರಿಗೆ ಹೊರಟು ಹೋಗ್ತಾರೆ. ಆ ಸಂದರ್ಭದಲ್ಲಿ ನಾವು ನಮ್ಮ ಕಾರ್ಯಕರ್ತರ ಒಂದು ಸಭೆನ ಇಟ್ಕೊಂಡಿದ್ದೀವಿ. ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಇಟ್ಕೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ಎಲ್ಲ ಬರಬೇಕು. ಏನಾಗಿದೆ ಈಗ ಕುಮಾರಣ್ಣನ ಏನಾಗಿದೆ, ಎಲ್ರಿಗೂ ಮಂತ್ರಿಗ ಕೇಂದ್ರ ಮಂತ್ರಿ ಆದಾಗ ಎಲ್ಲ ಟಿ ವಿನಲ್ಲೇ ನೋಡ್ತಾ ಇದ್ದಾರೆ ಹೊರತು ವೈಯಕ್ತಿಕವಾಗಿ ಯಾರಿಗೂ ಮಾತಾಡಲಿಕ್ಕೆ ಸಿಕ್ಕಿಲ್ಲ ನಮ್ಮ ಜಿಲ್ಲೆಯವರಿಗೆ. ಈಗ ಬರ್ತಾ ಇರೋದ್ರಿಂದ ಎಲ್ಲ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ತಮ್ಮ ಇದನ್ನು ಮಾತಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರು ಬರಬೇಕು.
ನಮ್ಮ ಪಕ್ಷದ ಅಧ್ಯಕ್ಷರು, ನೆಚ್ಚಿನ ನಾಯಕರು, ಬೃಹತ್ ಕೈಗಾರಿಕಾ ಮಂತ್ರಿಗಳು ಆದಂತಹ ಕುಮಾರಣ್ಣನವರು ಬರ್ತಾ ಇರೋ ವಿಚಾರ ಮತ್ತು ಅವರಿಗೆ ನಮ್ಮ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು, ಇಲ್ಲಿ ಜಿಲ್ಲಾ ಪದಾಧಿಕಾರಿಗಳು, ತಾಲ್ಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಯುವ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು, ಎಲ್ಲ ನಮ್ಮ ಪಕ್ಷದ ಪ್ರಮುಖರ ಒಂದು ಸಭೆಯನ್ನು ಕೂಡ ನಮ್ಮ ಅಧ್ಯಕ್ಷರು ಆಯೋಜನೆಯನ್ನು ಮಾಡಿದ್ದಾರೆ. ಅವರು ಒಂದು ಮದುವೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ಕೂಡ ನಮ್ಮ ಜಿಲ್ಲಾಧ್ಯಕ್ಷರ ಮತ್ತು ನಮ್ಮ ನಾಯಕಿ ಮತ್ತು ನಮ್ಮ ಗ್ರಾಮಾಂತರ ಕ್ಷೇತ್ರದ ಶಾಸಕಿಯಾದಂತಹ ಶಾರದಾ ಪವಾರ ನಾಯಕ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸೇರಿ ನಮ್ಮ ನೆಚ್ಚಿನ ನಾಯಕರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಅವತ್ತಿನ ದಿವಸ ಅಲ್ಲಿ ಮಾಡ್ತಾಯಿದ್ದೀವಿ.